ಸ್ನೇಹಿತರೆ, ಸೂರ್ಯ ಅಂದರೆ ಬೆಳಕು. ನವಗ್ರಹಗಳಲ್ಲಿ ಪ್ರಮುಖನಾದವನು ಸೂರ್ಯ. ಸೂರ್ಯನು ಬ್ರಹ್ಮಾಂಡದ ಬೆಳಕು, ಶಾಖದ ಮೂಲ. ಅವನು ತನ್ನ ಏಳು ಕುದುರೆಗಳ ರಥದಲ್ಲಿ ಆಕಾಶದಲ್ಲಿ ಸಂಚರಿಸ್ತಾನೆ. ಸೂರ್ಯನಿಗೆ ಹಲವಾರು ಹೆಸರುಗಳಿವೆ. ಆದಿತ್ಯ, ಭಾನು, ರವಿ, ದಿನಕರ ಮತ್ತು ದಿವಾಕರ. ಸೂರ್ಯನನ್ನು ದೇವತೆಗಳು ಮತ್ತು ಮಾನವರು ಕೂಡ ಪೂಜಿಸ್ತಾರೆ. ಸೂರ್ಯನು ಶಕ್ತಿಯ ಸಂಕೇತ, ಜೀವನದ ಮೂಲ. ಸೂರ್ಯನ ಬೆಳಕು ಪ್ರಪಂಚವನ್ನೇ ಬೆಳಗುತ್ತೆ ಮತ್ತು ಎಲ್ಲ ಜೀವಿಗಳಿಗೆ ಬೆಳಕನ್ನು ನೀಡುತ್ತೆ. ಸೂರ್ಯ ಪ್ರಪಂಚದ ಪ್ರತಿಯೊಂದು ವಸ್ತುವನ್ನು ಬೆಳಗಿಸ್ತಾನೆ, ಬದುಕಲು ಅವಶ್ಯಕವಾದ ಶಕ್ತಿಯನ್ನು ನೀಡ್ತಾನೆ. ಸೂರ್ಯನು ಧರ್ಮ ಮತ್ತು ನೀತಿಯ ಸಂಕೇತ. ಸೂರ್ಯನನ್ನು ಪೂಜಿಸುವುದರಿಂದ ಆರೋಗ್ಯ, ಸಂಪತ್ತು, ಜ್ಞಾನ ಲಭಿಸುತ್ತೆ ಅಂತ ನಂಬಲಾಗಿದೆ ನಮ್ಮ ಹಿಂದೂ ಧರ್ಮದಲ್ಲಿ. ಹಾಗಾದರೆ ಸೂರ್ಯನ ಜನನದ ಬಗ್ಗೆ ತಿಳಿದುಕೊಳ್ಳೇಬೇಕು ಅಲ್ವಾ? ಹಲವರಿಗೆ ಸೂರ್ಯನ ಜನನದ ಬಗ್ಗೆ ತಿಳಿದಿಲ್ಲ. ಹಾಗಾದರೆ ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಸೂರ್ಯದೇವರ ಹುಟ್ಟಿನ ಕಥೆಯನ್ನು ತಿಳಿದುಕೊಳ್ಳೋಣ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಮಾನು ಮನೋಜ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸೂರ್ಯದೇವನ ಕುರಿತಾದ ವಿಷಯಗಳು ಋಗ್ವೇದದಲ್ಲಿ ಕಂಡುಬರುತ್ತೆ. ಅನೇಕ ಪುರಾಣಗಳ ಪ್ರಕಾರ ಬ್ರಹ್ಮನ ಮಾನಸ ಪುತ್ರ ಮರೀಚಿ, ಇವನ ಮಗ ಕಶ್ಯಪ. ಇವರು ದಕ್ಷಬ್ರಹ್ಮನ ಮಗಳಾದ ಅದಿತಿ ಮತ್ತು ದಿತಿಯನ್ನು ವಿವಾಹವಾಗ್ತಾರೆ. ಕಶ್ಯಪರಿಂದ ಅದಿತಿಗೆ ದೇವತೆಗಳು ಜನಿಸಿದರೆ ದಿತಿಗೆ ಅಸುರರು ಜನಿಸ್ತಾರೆ. ಋಷಿ ಮುನಿಗಳು, ಬ್ರಾಹ್ಮಣರು ಮಾಡಿದ ಯಾಗಾದಿಗಳ ಫಲ ದೇವತೆಗಳಿಗೆ ಹೋಗಿ ಅವರಿಗೆ ಹೆಚ್ಚು ಶಕ್ತಿ ಬರುತ್ತೆ. ಇದರಿಂದಾಗಿ ಅಸುರರು ತಮಗೆ ಫಲ ದೊರಕುವುದಿಲ್ಲವೆಂದು ದೇವತೆಗಳ ಮೇಲೆಯೇ ದ್ವೇಷವನ್ನು ಸಾಧಿಸ್ತಾರೆ. ಬರಬರುತ್ತಾ ಇದು ಇಷ್ಟಕ್ಕೆ ನಿಲ್ಲದೆ ದೇವತೆಗಳಿಗೆ ಹಿಂಸೆ ಕೊಡುವುದಲ್ಲದೆ ಅವರ ಮೇಲೆ ಯುದ್ಧ ಮಾಡಿ ಸ್ವರ್ಗಲೋಕದಿಂದ ಹೊರಗೆ ತಳ್ತಾರೆ. ಸ್ವರ್ಗವನ್ನು ಅಸುರರು ಆಕ್ರಮಿಸ್ಕೊಳ್ತಾರೆ. ಇದು ನಮಗೆಲ್ಲರಿಗೂ ತಿಳಿದಿರೋ ವಿಷಯನೇ. ಅದಿತಿಯು ಕೈಮುಗಿದು, ದೇವ, ನನ್ನ ತಂಗಿ ದಿತಿಯ ಮಕ್ಕಳಾದ ಅಸುರರು ನನ್ನ ಮಕ್ಕಳಿಗೆ ಚಿತ್ರಹಿಂಸೆಯನ್ನು ಕೊಡ್ತಾ ಇದ್ದಾರೆ, ಸ್ವರ್ಗದಿಂದ ಹೊರಗಡೆ ಹಾಕಿದ್ದಾರೆ. ದೇವ, ನೀವು ಕರುಣೆಯಿಟ್ಟು ನನ್ನ ಮಕ್ಕಳಿಗೆ ಎಂದಿನಂತೆ ಸ್ವರ್ಗ ದೊರೆಯುವಂತೆ ಆಶೀರ್ವಾದ ಮಾಡಬೇಕು ಅಂತ ಕೇಳ್ಕೊಳ್ತಾಳೆ ಶಿವನನ್ನ. ಆಗ ಶಿವನು, ನನ್ನ ಅಂಶದಿಂದ ನಿನಗೆ ಒಬ್ಬ ಮಗ ಜನಿಸ್ತಾನೆ, ಅವನು ರಾಕ್ಷಸರನ್ನ ಸೋಲಿಸಿ ಸ್ವರ್ಗವನ್ನು ನಿನ್ನ ಮಕ್ಕಳಿಗೆ ಕೊಡಿಸ್ತಾನೆ ಎಂದು ಅದಿತಿಗೆ ಹೇಳಿ ಕಳಿಸ್ತಾನೆ. ಸ್ವಲ್ಪ ದಿನಗಳಲ್ಲಿ ಪರಮೇಶ್ವರನ ಅನುಗ್ರಹದಿಂದ ಅದಿತಿಗೆ ಒಬ್ಬ ಮಗ ಜನಿಸ್ತಾನೆ. ಅವನು ಹುಟ್ಟುವಾಗಲೇ ಫಳಫಳ ಹೊಳೆಯುತ್ತಿದ್ದರಿಂದ ಬೆಂಕಿಯಂತೆ ಪ್ರಜ್ವಲಿಸ್ತಾ ಇರ್ತಾನೆ. ಅವನ ಕಾಂತಿ ಯಾರಿಂದಲೂ ತಡೆಯೋದಕ್ಕೆ ಸಾಧ್ಯವೇ ಇರಲಿಲ್ಲ. ಆದ್ದರಿಂದ ಆ ಮಗುವಿಗೆ ಸೂರ್ಯ ಅಂತ ಹೆಸರಿಡ್ತಾರೆ. ಇವನು ಮುಂದೆ ಬೆಳೆದು ದೊಡ್ಡವನಾಗಿ ಸಹೋದರರೊಂದಿಗೆ ಅಸುರರ ಮೇಲೆ ಯುದ್ಧ ಸಾರಿ ಸ್ವರ್ಗದಿಂದ ಅಸುರರನ್ನ ಹೊರಗೆದಬ್ಬಿ ತನ್ನ ಸಹೋದರರಿಗೆ ಸ್ವರ್ಗವನ್ನು ಕೊಡಿಸ್ತಾನೆ. ಅಂದಿನಿಂದಲೇ ಸೂರ್ಯದೇವನು ಜಗತ್ತಿಗೆ ಬೆಳಕನ್ನು ಕೊಡುತ್ತಾ ಅನೇಕ ಜೀವಕೋಟಿಗಳಿಗೆ ಕಾರಣನಾಗ್ತಾನೆ. ಸೂರ್ಯನು ಹುಟ್ಟುವ ಮೊದಲು ಸೃಷ್ಟಿಯು ಆರಂಭವಾಗುವ ಸಮಯ.
ಮೊದಲು ಜಗತ್ತು ಕತ್ತಲಲ್ಲಿ ತುಂಬಿರುತ್ತೆ. ಆಗ ವಿಷ್ಣು ತಾನೊಬ್ಬನೇ ಇದ್ದು ಅವನಿಗೆ ಜೊತೆ ಬೇಕು ಎನಿಸಿ ಹಲವಾರು ದೇವತೆಗಳನ್ನು ಸೃಷ್ಟಿಸಲು ಯೋಚನೆಯನ್ನು ಮಾಡ್ತಾನೆ. ಹೀಗೆ ಯೋಚಿಸಿದಾಗ ಅವನ ನಾಭಿಯಿಂದ ಒಂದು ಕಮಲದ ಹೂವು ಹೊರಬರುತ್ತೆ. ಅದರೊಳಗಿಂದ ಸೃಷ್ಟಿಯಾದವನೇ ಬ್ರಹ್ಮ. ಬ್ರಹ್ಮ ಹುಟ್ಟಿದಾಗ ಜಗತ್ತೆಲ್ಲ ಕತ್ತಲೆಮಯ. ಬ್ರಹ್ಮಾಂಡದಲ್ಲಿನ ನೀರು ತುಂಬಿತ್ತು. ಬ್ರಹ್ಮನು ಈ ಕತ್ತಲ ಪ್ರಪಂಚದಲ್ಲಿ ಸಾವಿರಾರು ವರ್ಷ ಕಳೀತಾನೆ. ಹೀಗೆ ಕಳೆಯುತ್ತಿರುವಾಗ ಸಮುದ್ರದ ನೀರಿನಲ್ಲಿ ಬರುವ ತೊರೆಗಳೆಲ್ಲ ಒಂದೆಡೆ ಸಂಗ್ರಹವಾಗಿ ಮೊಟ್ಟೆಯ ರೂಪ ತಾಳುತ್ತವೆ. ಬ್ರಹ್ಮನು ಆ ಮೊಟ್ಟೆಯನ್ನು ಹೊಡೆದಾಗ ಸೂರ್ಯದೇವನು ಹೊರಬರುತ್ತಾನೆ. ಸೂರ್ಯದೇವನು ಹುಟ್ಟುತ್ತಿದ್ದಂತೆಯೇ ಶಾಖ ಮತ್ತು ಬೆಳಕನ್ನು ಉತ್ಪತ್ತಿ ಮಾಡುತ್ತಾ ಬರ್ತಾನೆ. ಶಾಖ ಮತ್ತು ಬೆಳಕು ದಿನೇ ದಿನೇ ಹೆಚ್ಚಾಗುತ್ತೆ. ಇದರಿಂದ ನೀರೆಲ್ಲ ಬತ್ತಿ ಹೋಗುತ್ತೆ. ಶಾಖ ತಡೆದುಕೊಳ್ಳಲಾಗದೆ ಎಲ್ಲ ಜೀವಿಗಳು ಒದ್ದಾಡುತ್ತೆ. ಬ್ರಹ್ಮನಿಗೂ ಈ ತಾಪವನ್ನು ತಾಳಲಾರದೆ ಸೂರ್ಯದೇವನನ್ನು ಸಂಹರಿಸ್ತಾನೆ. ಇದರಿಂದಾಗಿ ಬೆಳಗ್ಗೆ ಇಲ್ಲದಂತಾಗಿ ದೇವತೆಗಳಿಗೆ ಹೇಗೆ ಬದುಕುವುದು ಅನ್ನೋದೇ ಅಸಾಧ್ಯವಾಗುತ್ತೆ. ಅವರೆಲ್ಲರೂ ಬೆಳಕು ಬೇಕೆಂದು ಶಿವನ ಮೊರೆ ಹೋಗ್ತಾರೆ. ಶಿವನು ಸೂರ್ಯದೇವನಿಗೆ ಸಾಮಾನ್ಯ ಶಾಖವಿರುವಂತೆ ಮಾಡಿ ಅದಿತಿಯ ಹೊಟ್ಟೆಯಲ್ಲಿ ಜನಿಸುವಂತೆ ಮಾಡ್ತಾನೆ ಅನ್ನೋದು ಸೂರ್ಯದೇವನು ಅದಿತಿಯ ಗರ್ಭದಲ್ಲಿ ಉದಯಿಸುವುದಕ್ಕೂ ಮುಂಚಿನ ಜನ್ಮದ ಕತೆ. ಸ್ನೇಹಿತರೆ, ಸೂರ್ಯ ಅಂದರೆ ಬೆಳಕು. ನವಗ್ರಹಗಳಲ್ಲಿ ಸೂರ್ಯ ಪ್ರಮುಖನಾದವನು. ಸೂರ್ಯದೇವನಿಗೆ ಆದಿತ್ಯ ಅನ್ನುವ ಹೆಸರು ಉಂಟು. ಸೂರ್ಯನಿಗೆ ಹೊಂಬಣ್ಣದ ಕೂದಲುಗಳಿವೆ, ಬಂಗಾರದ ಬಣ್ಣದ ಕೈಗಳಿವೆ. ಸೂರ್ಯನು ತನ್ನ ವಿಜಯೋತ್ಸವದ ರಥದಲ್ಲಿ ಸ್ವರ್ಗದಿಂದ ಇಳಿದು ಬರ್ತಾನೆ. ಏಳು ಕುದುರೆಗಳು ರಥವನ್ನು ಎಳೆಯುತ್ತವೆ. ಅವುಗಳ ತಲೆಯು ಕಾಮನ ಬಿಲ್ಲಿನ ಬಣ್ಣಗಳನ್ನೇ ಪ್ರತಿನಿಧಿಸುತ್ತೆ. ಸೂರ್ಯ ಪ್ರತಿನಿಧಿಸುವ ವಾರ ರವಿವಾರ. ಕಣ್ಣಿಗೆ ಕಾಣುವ ದೇವರೇ ಸೂರ್ಯ. ಪ್ರತಿದಿನ ಮುಂಜಾನೆ ಸೂರ್ಯೋದಯ ಸೂರ್ಯೋದಯವನ್ನು ನೋಡಿ ಸೂರ್ಯನಿಗೆ ನಮಸ್ಕಾರವನ್ನು ಮಾಡಿ ಸೂರ್ಯನಿಗೆ ಆರ್ಘ್ಯವನ್ನು ಕೊಟ್ಟರೆ ನಮ್ಮ ಜೀವನ ಸಾರ್ಥಕ. ಸೂರ್ಯಾರಾಧನೆ ಬಹಳ ಪ್ರಾಮುಖ್ಯತೆಯನ್ನು ಪಡೆದಿದೆ ನಮ್ಮ ಹಿಂದೂ ಧರ್ಮದಲ್ಲಿ. ಸೂರ್ಯ ಜಗತ್ತಿಗೆ ಆಧಾರ. ಜಯತು ಜಯತು ಸೂರ್ಯ ಸಪ್ತ ಲೋಕೈಕ ದೀಪಂ ಕಿರಣ ಶಮಿತ ಪಾಪಂ ಕ್ಲೇಶ ದುಃಖಸ್ಯ ನಾಶಂ ಅರುಣ ನಿಗಂ ಗಮ್ಯಂ ಚಾದಿಮಾದಿತ್ಯಮೂರ್ತಿಂ ಸಕಲ ಭುವನ ವಂದ್ಯಂ ಭಾಸ್ಕರಂ ತಂ ನಮಾಮಿ ಅಂತ ಸೂರ್ಯದೇವನನ್ನು ನಮಸ್ಕರಿಸಿ ನಾವು ಪೂಜಿಸಬೇಕು. ಇದು ಸೂರ್ಯದೇವನ ಕುರಿತಾಗಿ ಇರುವಂತಹ ಚಿಕ್ಕದಾದ ಕತೆ. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಪಕ್ಕದಲ್ಲಿ ಇರುವಂತಹ ಬೆಲ್ ಬಟನನ್ನು ಒತ್ತಿ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗಾಗಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.